ನಮಸ್ಕಾರ ಸ್ನೇಹಿತರೆ, ಕನ್ನಡ ALL-IN-ONE ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕ್ರಿಕೆಟ್ ಲೋಕದಲ್ಲಿ ಒಂದು ದೊಡ್ಡ ಸುದ್ದಿ ಬಿರುಗಾಳಿ ಅಂತಲೇ ಎದ್ದಿದೆ. ಭಾರತ ಮತ್ತು ಪಾಕಿಸ್ತಾನ ಅಂದ ತಕ್ಷಣವೇ ಮೈದಾನದಲ್ಲಿ ಹೈ ವೋಲ್ಟೇಜ್ ಪಂದ್ಯ ಇರುತ್ತದೆ, ಅದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆದರೆ ಸ್ನೇಹಿತರೆ, ಇಲ್ಲಿ ಈ ಬಾರಿ ಮೈದಾನಕ್ಕಿಂತ ಹೊರಗಡೆ ದೊಡ್ಡ ಯುದ್ಧ ನಡೀತಂತೆ ಶುರುವಾಗ್ತಾನೇ ಇದೆ. ನಾವು ಭಾರತ ವಿರುದ್ಧ ಕ್ರಿಕೆಟ್ ಆಡುವುದಿಲ್ಲ ಎಂದು ಪಾಕಿಸ್ತಾನ ಘೋಷಿಸಿದೆ. Two thousand twenty six T twenty ವಿಶ್ವಕಪ್ ಆರ ಆರಂಭವಾಗುವ ಮೊದಲೇ ಇಷ್ಟೊಂದು ಹಂಗಾಮ ಯಾಕೆ? ಪಾಕಿಸ್ತಾನ ಈ ತಂಡವನ್ನು ಯಾಕೆ ನಿರಾಕರಿಸಿತು? ಇವಾಗ ಪಂದ್ಯವನ್ನು ಆಡಬೇಕಾಗಿತ್ತು, ಆದರೆ ನಾವು ಇಂಡಿಯಾ ಜೊತೆ ಆಡಲ್ಲ ಅಂತ ಬೈಸ್ BoyCott ಮಾಡ್ತಾ ಇದೆ ಸ್ನೇಹಿತರೆ. ಇದರಿಂದ ಪಾಕಿಸ್ತಾನಕ್ಕಾಗುವ ನಷ್ಟವೇನು? ಇವೆಲ್ಲವನ್ನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದರೆ, ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀಲಂಕಾದ ಕೊಲಂಬೋದಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಮಹಾ ಸಮರ ನಡೆಯಬೇಕಿದೆ. ಆದರೆ ಪಾಕಿಸ್ತಾನ ಸರ್ಕಾರ ಈಗ ಒಂದು ಶಾಕ್ ನಿರ್ಧಾರ ಸಮೇತ ತಗೊಂಡಿದೆ. ಈ ಪಂದ್ಯದಲ್ಲಿ ತಮ್ಮ ತಂಡ ಭಾಗವಹಿಸುವುದಿಲ್ಲ ಎಂದು ಅಧಿಕೃತವಾಗಿ ಇವಾಗ ತಿಳಿಸ್ಬಿಟ್ಟಿದೆ. ಇದು ಕೇವಲ ಕ್ರಿಕೆಟ್ ಮಂಡಳಿಯ ನಿರ್ಧಾರವಲ್ಲ, ಇದು ನೇರವಾಗಿ ಪಾಕಿಸ್ತಾನ ಸರ್ಕಾರವೇ ಆರ್ಡರ್ ಮಾಡಿರೋದು ತೀರ್ಮಾನ. ಇದು ಕ್ರಿಕೆಟ್ ಅವರು ಮಾತ್ರ ತಗೊಂಡಿರೋದಲ್ಲ, ಇದು ಪಾಕಿಸ್ತಾನ ಸರ್ಕಾರ ತಗೊಂಡಿರೋದು ಅವರು. ಸ್ನೇಹಿತರೆ, ಇಲ್ಲಿ ಯಾಕೆ ಅವರು ನಾವು BoyCott ಮಾಡ್ತೀರಿ, ಯಾಕೆ ನಾವು ಆಡ ಆಡಲ್ಲ ಭಾರತದ ಅಂತ ನೀವು ಸ್ವಲ್ಪ ಕಾರಣಗಳು ಸಮೇತವೇ, ಯಾಕೆ ಈ ರೀತಿ ಅಂದರೂ ನಾವು ಸ್ವಲ್ಪ ನೋಡೋಣ ಸ್ನೇಹಿತರೆ. ಪಾಕಿಸ್ತಾನ ಈ ನಿರ್ಧಾರಕ್ಕೆ ಬರಲು ಮೇನ್ ಕಾರಣ ಒಂದು ಬಾಂಗ್ಲಾದೇಶ. ಹೌದು, ನೀವು ಕೇಳಿದ್ದು ಸರಿನೇ. ಒಂಥರ ಕಳೆದ ವರ್ಷ ಬಾಂಗ್ಲಾದೇಶ ತಂಡವು ಭದ್ರತೆ ನೆಪಡಿ ಒಂದು ಭಾರತಕ್ಕೆ ಪ್ರವಾಸ ಮಾಡಲು ನಿರಾಕರಿಸಿತು. ಅಂದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ I C C ಬಾಂಗ್ಲಾದೇಶದ ಮನವಿಯನ್ನು ಪುರಸ್ಕರಿಸಿಲ್ಲ. ಬದಲಾಗಿ ಬಾಂಗ್ಲಾದೇಶವನ್ನು ಟೂರ್ನಿಮೆಂಟಿಂದ ತೆಗೆದುಹಾಕಿದ್ರು. ಅವರ ಜಾಗಕ್ಕೆ ಸ್ಕಾಟ್ಲೆಂಡ್ ತಂಡವನ್ನು ಸೇರಿಸ್ಕೊಂತು ಪಾಕಿಸ್ತಾನ. ಇವಾಗ ಮೇನ್ ಅವರು ಇದು ಇದು ಅಡ್ವಾಂಟೇಜಾಗಿ ತಗೊಂಡ್ಬಿಟ್ಟವ್ರೆ. I C I C ಕೇವಲ ಬಲಿಷ್ಠ ಬಿ ಸಿ ಐ ಸಿ ಮಾತನ್ನು ಕೇಳ್ತಾ ಇದೆ, ಸಣ್ಣ ದೇಶಗಳ ಬಗ್ಗೆ ಗೌರವ ಇಲ್ಲ ಬಿ ಸಿ ಐ ಸಿಗೆ. ಬಾಂಗ್ಲಾದೇಶಕ್ಕೆ ಆದ ಅನ್ಯಾಯಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಎನ್ನುವ ಪಾಕಿಸ್ತಾನ ವಾದ. ಆದರೆ ಇದು ಭಾರತ ಮೇಲಿನ ಸಿಟ್ಟಿಗಿಂತ ಹೆಚ್ಚಾಗಿ I C I C ಮೇಲಿನ ಆಕ್ರೋಶವಾದಂತೆ ಕಾಣ್ತಾ ಇದೆ ಸ್ನೇಹಿತರ. ಇವರು ಈ ಪಾಯಿಂಟ್ ಯಾವುದೋ ಒಂದು ಬೇಕಾಗಿತ್ತು BoyCott ಮಾಡೋಕ್ಕೆ, ಅದು ಹೇಳ್ತಾ ಇದೆ. ರಿಯಲ್ ಆಗಿ ಫ್ಯಾಕ್ಟ್ ಆಗಿ ಅದಲ್ಲ. ನಮ್ಮ ಇಂಡಿಯಾ ಟಿ ಟ್ವೆಂಟಿ ಪ್ಲೇಯರ್ಸ್ ಇವಾಗ ಯಾವ ರೇಂಜಲ್ಲಿ ಆಡ್ತಾ ಇದ್ದಾರೆ ಗೊತ್ತಾ? ಅಭಿಷೇಕ್ ಶರ್ಮಾ ಅವರು batting two hundred strike rate ಮೇಲೆ ಆಡ್ತಾವ್ರೆ, ಅದು ಎಲ್ಲರಿಗೂ ಗೊತ್ತಿರೋದೆ. ಆ ಬೌಲರ್ಗಳಂತೂ ಆ ವೈಡ್ ಹಾಕ್ಬಿಡ್ಬೇಕು ಅವ್ರ ಭಯಕ್ಕೆ, ಆ ರೀತಿ ಬ್ಯಾಟಿಂಗ್ ಮಾಡ್ತಾವ್ರೆ ಹ್ಞೂ ಅಭಿಷೇಕ್ ಶರ್ಮಾ ಅವರು. ಮತ್ತು ಅವರಾತನೇ ಇವಾಗ ಇಶಾನ್ ಕಿಶನ್ ಅವ್ರ ಮನೆ ಹಂಡ್ರೆಡ್ ಸಮೇತ ಹೊಡೆದ್ರು. ಅವರು ಎಂಥ ಬ್ಯಾಟಿಂಗ್ ಆಡ್ತಾಯಿದ್ರು, ಅವರಿಬ್ಬರು ಕಚ್ಕೊಂಡ್ಬಿಟ್ಟವ್ರು ಅಂದರೆ ಬೌಲರ್ಗಳಿಗೆ ಭಯ ಆಗ್ತವ್ರೆ. ಮೊನ್ನೆ ತಾನೇ ನ್ಯೂಜಿಲ್ಯಾಂಡು ಮೇಲೆ ಆಯಿತು. ನ್ಯೂಜಿಲ್ಯಾಂಡಲ್ಲಿ ಅವ್ರು ಸಣ್ಣ ಕ್ಯಾಪ್ಟನ್ ಏನಂದ್ರು ಗೊತ್ತಾ, ನಾವು ತ್ರೀ ಹಂಡ್ರೆಡ್ ಹೊಡಿಬೇಕನ್ನೋ ಇಂಡಿಯಾ ಮೇಲೆ, ತ್ರೀ ಹಂಡ್ರೆಡು ಚೇಸ್ ಮಾಡಾಕ್ತಾರೇನೋ ಇಂಡಿಯಾ ಅವರು ಅಂತ ಅವರು ಸಮೇತ ಹೇಳಿದ್ರು. ಒಂಥರ ಬೆ ಇವಾಗ ಮೊದಲ ಆಟನೇ ಇದ್ದಿದ್ದೇ ಬೇರೆ ಟಿ ಟ್ವೆಂಟಿಯಲ್ಲಿ, ಇವಾಗ ಆಟ ಇರೋದೇ ಬೇರೆ. ಇವಾಗ ಎಲ್ಲ ಪ್ರಪಂಚದಲ್ಲೆಲ್ಲ ಇಂಡಿಯಾ ಟಿ ಟ್ವೆಂಟಿ ಪ್ಲೇಯರ್ಸ್ ಅಂದರೆ ಎಲ್ಲರಿಗೂ ಒಂಥರ ಮೊದಲು ಆಸ್ಟ್ರೇಲಿಯಾ ಇದ್ದಿತ್ತು ಟೀಮು, ಒಂಥರ ಭಯ ಇತ್ತು. ಇವಾಗ ಇಂಡಿಯಾ ಟಿ ಟ್ವೆಂಟಿ ಪ್ಲೇಯರ್ಸ್ ಅಂದರೆ ಅದು ಮೇನಾಗಿ ಅಭಿಷೇಕ್ ಶರ್ಮಾ ಆಗಲಿ ಎಲ್ಲ. ಮೊನ್ನೆ ರೀಸೆಂಟಾಗಿ ನಮ್ಮ ಸೂರ್ಯ ಕ್ಯಾಪ್ಟನ್ ಸೂರ್ಯಕುಮಾರ್ ಅವರು ಸಮೇತ ಇವಾಗ ಫಾರ್ಮಲ್ಲಿದ್ದಾರೆ. ಅವ್ರು ಯಾವ ಪಾಕಿಸ್ತಾನದ ಬೌಲರ್ಗಳು ಇವಾಗ ಯಾವ ರೀತಿಯನ್ನ ಆಗಲಿ ಬೌಲಿಂಗು ಅಭಿಷೇಕ್ ಶರ್ಮಾ ಅವರು ಕಚ್ಕೊಂಡಿದ್ದಾರೆ ಅಂದರೆ ಸಿಕ್ಸರ್ಗಳು ಸಿಕ್ಸರ್ಗಳ ಶರ್ಮಾ ಅಂತಲೇ ಕರೀತಾರೆ ಅವರು. ಹೆಂಗನ ಹಾಕ್ಲಿ ಹೊಡಿತಾರೆ. ಮೇನ್ ಆಗಲಿ ಅಪ್ಪಿತಪ್ಪಿ ಅವರಿಬ್ಬರು ವಿಷಯ ಇವಾಗ ಫ ಅಭಿಷೇಕ್ ಶರ್ಮಾ ಮತ್ತು ಇನ್ನು ಇಶಾನ್ ಕಿಶನ್ ಅವರಿಬ್ಬರು ಯಾವ ರೀತಿ ಹೊಡಿತಾರೆ, ಅಪ್ಪಿತಪ್ಪಿ ಅವರಿಬ್ಬರು ಔಟ್ ಆದ್ರ ನೆಕ್ಸ್ಟು ಸೂರ್ಯಕುಮಾರ್ ಯಾದವ್ ಬರ್ತಾರೆ. ಅವರು ಸೂರ್ಯಕುಮಾರ್ ಯಾವ ರೀತಿ ಫಾರ್ಮಲ್ಲಿ ಸ್ಕೈ ಶಾಟ್ಗಳು ಹೊಡಿತಾರೆ ಅದೆಲ್ಲರಿಗೂ ಗೊತ್ತು. ಇನ್ನು ಪಾಕಿಸ್ತಾನ ಬೌಲರ್ಗಳಂದರೆ ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಸಮೇತ ಅವರು ಹೊಡೆದಾಕ್ಬೋದು. ಅಪ್ಪಿತಪ್ಪಿ ಅವರು ಔಟ್ ಆದ್ರ ನೆಕ್ಸ್ಟು ಬರ್ತಾರೆ ನೋಡಿ ಹಾರ್ದಿಕ್ ಪಾಂಡ್ಯ. ಫಸ್ಟ್ನೇ ಬಾಲ್ನಿಂದಾನೇ ಚಾನ್ಸ್ ತಗೊಂತಾರೆ ಹಾರ್ದಿಕ್ ಪಾಂಡ್ಯ. ಅವರು ಬೌಲಿಂಗ್ ಸಮೇತ ಯಾವ ರೀತಿ ಆಗ್ತಾವ್ರೆ ಒಂಥರ ಒಂದು ಲೆಕ್ಕದಲ್ಲಿ ಇವಾಗ ಎಕ್ಸ್ಪರ್ಟ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಮುಕ್ಕಾಲ್ ಭಾಗನೇ ಒಂದು ಎಕ್ಸ್ಪರ್ಟು ಸ್ವಲ್ಪ ಅವ್ರಿಗೂ ಇರ್ತಾವಲ್ಲ ಯಾವ ಮ್ಯಾಚ್ ಟಿ ಟ್ವೆಂಟಿ ಕಪ್ಪಲ್ಲಿ ಯಾವ್ದು ಗೆಲ್ಬೋದು ಅಂತ, ಎಲ್ಲ ನೈಂಟಿ ಪರ್ಸೆಂಟ್ ಇಂಡಿಯಾ ಮೇಲೆ ಆ ರೀತಿ ಫಾರ್ಮಲ್ಲಿದೆ ಇಂಡಿಯಾ. ಬ್ಯಾಟಿಂಗ್ ಲೈನಪ್ ಆಗಲಿ, ಈ ಬೌಲಿಂಗ್ ಲೈನಪ್ ಆಗಲಿ, ಮತ್ತು ರಿಂಕು ಸಿಂಗು ಮತ್ತು ಶಿವಮ್ ದುಬೆ ಅವರು ಯಾವ ರೀತಿ ಆಡಿದ್ರು ಗೊತ್ತಾ ಟಿ ಟ್ವೆಂಟಿಯಲ್ಲಿ, ಆ ಥರ ಎಲ್ಲ ಒಳ್ಳೆ ಫಾರ್ಮಲ್ಲಿದ್ದಾರೆ ಇವಾಗ. ಅಂಥ ಮನೆ ತಾನೇ ನ್ಯೂಜಿಲೆಂಡ್ ಮೇಲೆ ಯಾವ ರೀತಿ ನೋಡಿಸೋದು ಅಂತ ಎಲ್ಲರಿಗೂ ಇಡೀ ಗೊತ್ತಾಗ್ಬಿಟ್ಟೈತೆ. ಆದರೆ ಈ ಟೈಮಲ್ಲಿ ಅವ್ರು ಪಾಕಿಸ್ತಾನ್ಗೆ ಹೆಂಗಿದ್ರು ಅವ್ರು ಹೆಂಗಿದ್ರು ಸೋತಾಗ್ತಾರೆ, ಸೋದಕ್ಕೆ ಒಂದು ಯಾವುದೋ ಒಂದು ನೆಪ ಬೇಕು, ಅದರಿಂದ ಹಿಂಗಾದರೂ ತಪ್ಪಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಅಷ್ಟು ಜನ ಮುಂದೆ ಸೋತೋ ಬದಲು ಹಿಂಗೆ Boycott ಮಾಡಾದರೂ ಸುಮ್ಮನೆ ಇದ್ದೋದು ಬೆಟ್ರು ಅಂತೇಳ್ಬಿಟ್ಟು ಏನೋ ಮೋಸ್ಟ್ಲಿ ಮಾಡ್ತಾ ಇರ್ಬೋದೇನೋ ಗೊತ್ತಿಲ್ಲ. ಇನ್ನು ಅವರು ಅಂಥ ಫಾರ್ಮಲ್ಲಿ ಯಾರು ಪ್ಲೇಯರ್ಗಳು ಇಲ್ಲ, ಮೋಸ್ಟ್ಲಿ ಬಾಬರ್ ಅಜ್ಮತ್ ಅವ್ರಿಬ್ ಒಬ್ಬರು ಇರ್ಬೋದೇನೋ ಗೊತ್ತಿಲ್ಲ. ಮತ್ತು ಬೌಲಿಂಗಲ್ಲಿ ಅಂಥ ಬೌಲಿಂಗ್ ಅವರು ಇವಾಗ ಅವರು ಇದ್ದಾರೆ, ಆದರೆ ಯಾರು ಆಡೋಪಿಸ್ತಿಲ್ಲ, ಅವರು ಇಂಜೂರ್ ಆಗಿದ್ದಾರೆ. ನಮ್ಮ ಸೈಡ್ ಆದರೆ ವರುಣ್ ಚಕ್ರವರ್ತಿ ಮತ್ತು ಬೂಮ್ರಾ, ಇವು ಅದು ನಂಬರ್ ಒನ್ ಬೌಲರ್ ಟಿ ಟ್ವೆಂಟಿಯಾಗ ವರುಣ್ ಚಕ್ರವರ್ತಿ ಮತ್ತು ಬೂಮ್ರಾ. ಬೂಮ್ರಾ ಎಂಥ ಬೌಲಿಂಗ್ ಆಗ್ತಾರೆ ಸ್ನೇಹಿತರೆ, ಆದರೆ ಎಲ್ಲರಿಗೂ ಗೊತ್ತಿರೋದೆ ಬೂಮ್ರಾ. ಮತ್ತು ಈ ಎಲ್ಲ ವರುಣ್ ಚಕ್ರವರ್ತಿ ಆದರೆ ನಂಬರ್ ಒನ್ ಬೌಲರ್ ಟಿ ಟ್ವೆಂಟಿಯಲ್ಲಿ, ನಂಬರ್ ಒನ್ ಬ್ಯಾಟರ್ ಅಭಿಷೇಕ್ ಶರ್ಮಾ ಸ್ನೇಹಿತರೆ. ಮತ್ತು ಇವರೆಲ್ಲ ಎಂಥ ಬೌಲಿಂಗ್ ಆಗಲಿ, ನಮ್ಮ ಬೌಲಿಂಗ್ ಅಟ್ಯಾಕ್ ಆಗಿರಲಿ, ಪಾಕಿಸ್ತಾನ ಬ್ಯಾಟಿಂಗ್ ಹೊಡೆಯೋಕ್ಕೆ ಬಿಡಲ್ಲ. ಟೂ ಹಂಡ್ರೆಡು ಮೊದಲು ಫಿಫ್ಟಿ ಸಿಕ್ಸ್ಟಿ ಇತ್ತಾ ಇರ್ತಲ್ಲ, ಅವೆಲ್ಲ ಓ ಡಿ I ಮ್ಯಾಚ್ಗಳ್ದಾಗ ಮಾತ್ರ ಅಂಥ ಸ್ಕೋರ್ಗಳು ನೋಡ್ತಾಯಿದ್ರು. ಇವಾಗ ಇಂಡಿಯಾ ಬ್ಯಾಟಿಂಗ್ ಟಿ ಟ್ವೆಂಟಿಯಲ್ಲೇ ಆ ಸ್ಕೋರ್ಗಳನ್ನು ಹೊಡೆದು ತೋರಿಸ್ತಾರೆ. ನಮ್ಮ ಇಂಡಿಯಾ ಪವರ್ ಅದು ಆ ರೀತಿ ಇದೆ. ಇನ್ನು ಪಾಕಿಸ್ತಾನ ಬ್ಯಾಟರ್ಗಳು ಯಾರನ್ನ ಬರಲಿ, ಬೂಮ್ರಾ ಬೌಲಿಂಗು ಎಂಥದ್ರನ್ನಾಗಲಿ ಬೂಮ್ರಾ ಅವರು ಸಮೇತ ಕಂಟ್ರೋಲ್ ಮಾಡ್ತಾರೆ. ಇನ್ನು ನೆಕ್ಸ್ಟು ಮೇನಾಗಿ ವರುಣ್ ಚಕ್ರವರ್ತಿ ಅವರು, ಅವ್ರು ಯಾವ ರೀತಿ ಫಾರ್ಮಲ್ಲಿದೆ ಗೊತ್ತಾ, number one T twenty bowler ಸಮೇತ ಅವರು ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ ಅಂತ. ಮತ್ತು ಇವಾಗ ಅರ್ಷದೀಪ್ ಸಿಂಗ್ ಅವರು ಮೊನ್ನೆ ಫೈವ್ ಐದು ವಿಕೆಟ್ ಸಮೇತ ತಗೊಂಡ್ರು, ಅವರು ಆಗಲಿ ಎಲ್ಲ ಎಲ್ಲ ಅರ್ಷದೀಪ್ ಸಿಂಗ್ ಆಗಲಿ ಎಲ್ಲ ಒಳ್ಳೆ ಫಾರ್ಮಲ್ಲಿದ್ದಾರೆ. ಬೌಲಿಂಗ್ ಆಗಲಿ ಪಾಕಿಸ್ತಾನ ಬ್ಯಾಟರ್ಸ್ಗಂತೂ ಬಿಡೋದೇ ಇಲ್ಲ, ಚಾನ್ಸಸ್ ಸಿಕ್ಕಲ್ಲ, ಆ ರೀತಿ ಬೌಲಿಂಗ್ ಅಟ್ಯಾಕ್ ಮಾಡ್ತಾರೆ. ಅವ್ರು ಇನ್ನೂರೈವತ್ತು ಹೊಡೆದ್ರೂ ನಮ್ಮ ಬ್ಯಾಟರ್ಗಳು ಹೊಡೆಯೋ ಕೆಪಾಸಿಟಿ ಐತೆ. ಶಿವಮ್ ದುಬೆ ಆಗಲಿ, ಹಾರ್ದಿಕ್ ಪಾಂಡ್ಯ ಆಗಲಿ, ಇನ್ನು ಮೇನಾಗಿ ಅಭಿಷೇಕ್ ಶರ್ಮಾ ಸ್ನೇಹಿತರೆ, ಯಾವ ರೀತಿ ಬಾಲಿಂಗ್ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂದರೆ ಅವರು ಬಾ ಬಾ ಅವರೇ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಮೇಲೆ ಆಡ್ತಾ ಇರ್ತಾರೆ ಅಂದರೆ ಅದು ಒಂಥರ ನಾರ್ಮಲಾಗಿ ವಿಷಯ ಅಲ್ಲ ಸ್ನೇಹಿತರೆ, ಅದು ಅಂಥ ಇದು ಅಲ್ಲ, ಆ ರೀತಿ ಆಡ್ತಾ ಇರ್ತಾರೆ. ಇವಾಗ ನಮ್ಮ ಇವಾಗ ರೀತಿ ಆ ರೀತಿಯ ಬ್ಯಾಟಿಂಗ್ ಲೈನ್ ಅಪ್ ಇದ್ದು ಇವಾಗ ಪಾಕಿಸ್ತಾನ ಹೆಂಗಿದ್ರೂ ಸೋತೋಗ್ತೈತೆ, ಅದು ಅವ್ರಿಗೆ ಗೊತ್ತಿರೋದೆ. ಪಾಕಿಸ್ತಾನ ಇವಾಗ ಹೆಂಗಿದ್ರೂ ಸೋತೋಗ್ತೈತೆ, ಅದರಿಂದ ಅಷ್ಟು ಜನ ಮುಂದೆ ನಾವು ಸೋತೋಗೋದು ಬಿಟ್ಬಿಟ್ಟು ನಾರ್ಮಲಾಗಿ ಇವಾಗ ಹೆಂಗಿದ್ರು ಇವಾಗ BoyCott ಮಾಡಿಬಿಟ್ಟು ನಾರ್ಮಲಾಗಿ ಸುಮ್ಮನೆ ಇದ್ಬಿಡೋಣ ಅಂತ ಅವರು ಪಾಯಿಂಟು. ಆದರೆ ಇಷ್ಟೆಲ್ಲ ಅವ್ರು ಹೇಳ್ಬಿಟ್ರು, ಡೈರ ಡೈರೆಕ್ಟಾಗಿ ಹೇಳ್ಬಿಟ್ರು ಹಿಂಗೆ ನಾವು BoyCott ಮಾಡ್ತೀರಿ ಅಂತ. ಇದರಿಂದ I C C ಸುಮ್ಮನೆ ಇರ್ತೈತಾ? I C C ಖಡಕ್ ಎಚ್ಚರಿಕೆ ಹಂಗೆ ವಾರ್ನಿಂಗ್ ಕೊಡ್ತು ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಈ ರೀತಿ ಆಟ ಇಳಿಸಿದರೆ I C C ಸುಮ್ಮನೆ ಇರ್ತಾ ಕೂರ್ಕೊಂಡಿರೋಕ್ಕೆ ಅದು ಸುಮ್ಮನೆ ಅಲ್ಲ. ಈಗಾಗಲೇ ಪಾಕಿಸ್ತಾನಕ್ಕೆ ಖಡಕ್ ವಾರ್ನಿಂಗ್ ಸಮೇತ ಕೊಟ್ಬಿಟ್ಟಿದೆ. ದೊಡ್ಡ ದಂಡ. ಒಂದು ವೇಳೆ ಪಾಕಿಸ್ತಾನ ಪಂದ್ಯಕ್ಕೆ ಬರದಿದ್ದರೆ ಅವರಿಗೆ ಸಿಗುವ ವಾರ್ಷಿಕ ಅನುದಾನದಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳು ಅಧಿಕ ಹಣವನ್ನು ಕಡಿತಗೊಳಿಸಲಾಗಿದೆ ಅಂತ ಇದೊಂದು ವಾರ್ನಿಂಗ್ ಕೊಡ್ತಾ ಅವ್ರಿಗೆ. ಇನ್ನೊಂದು ಪಾಯಿಂಟ್ಸ್ ಲ್ಯಾಸು, ಪಂದ್ಯ ಆಡದಿದ್ದರೆ ಭಾರತಕ್ಕೆ ನೇರವಾಗಿ ಎರಡು ಪಾಯಿಂಟ್ ಸಿಗುತ್ತದೆ. ಇದರಿಂದ ಪಾಕಿಸ್ತಾನಕ್ಕೂ ಟೂರ್ನಿಮೆಂಟ್ ಸೆಮಿಫೈನಲ್ಲಿ ಓಟದಿಂದ ಹೊರಬೀಳುವ ಸಾಧ್ಯತೆ ಹೆಚ್ಚು. ಅದು ಸಮೇತ ವಾರ್ನಿಂಗ್ ಕೊಟ್ಟು ಎರಡು ಪಾಯಿಂಟ್ ಎಕ್ಸ್ಟ್ರಾ ಕೊಡ್ತೀರಿ ನಾವು ಇಂಡಿಯಾಕ್ಕೆ ಆಡದಿದ್ದರೆ ಆ ಮ್ಯಾಚು. ಇನ್ನೊಂದು ಬ್ರಾಡ್ಕಾಸ್ಟ್ಗಳ ಒತ್ತಡ. ಭಾರತ ಪಾಕ್ ಅಂದರೆ ಸಾವಿರಾರು ಕೋಟಿ ವ್ಯವಹಾರ ನಡೀತಾ ಇರ್ತೈತೆ. ಈ ಪಂದ್ಯ ನಡೆಯದಿದ್ದರೆ ಜಾಹೀರಾತರಿಂದ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯ ಮೇಲೆ ದಾವೆ ಕೊಡಬಹುದು ಅಂತ ಇನ್ನು ಎಚ್ಚರಿಕೆಗಳನ್ನು I C C ಕೊಟ್ಟಿದೆ. ಇದರಿಂದ ಏನು ನಿರ್ಣಯ ತಗೊಂತೈತೆ ಗೊತ್ತಿಲ್ಲ ಪಾಕಿಸ್ತಾನ. ಈ ಬಗ್ಗೆ ಭಾರತ ಮಾಜಿ ಆಟಗಾರರು ಕಟುವಾಗಿ ಟೀಕಿಸಿದ್ದಾರೆ. ಪಾಕಿಸ್ತಾನಕ್ಕೆ ಭಾರತ ವಿರುದ್ಧ ಆಡಲು ಭಯವಿರಬಹುದು ಅಥವಾ ಅವರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಇಂತಹ ನಾಟಕವಾಡ್ತಾ ಇರ್ಬೋದು ಎಂಬ ಮಾತುಗಳು ಕೇಳಿ ಬರ್ತವೆ. ಅದೆಲ್ಲರಿಗೂ ಗೊತ್ತು. ಅವ್ರ ಜೊತೆ ಆಡೋಕ್ಕೆ ಭಯ, ನಮ್ಮ ಇಂಡಿಯಾ ಜೊತೆ ಮೇನ್ ಆಡೋಕ್ಕೆ ಭಯ ಇರ್ಬೋದು, ಅದರಿಂದ ಅವರು ಈ ರೀತಿ ಅಂತವ್ರೆ. ಪಾಕಿಸ್ತಾನ ಆಟಗಾರರು ಕೂಡ ಒಳೊಳಗೆ ಅಂತರಾಗ್ತಿದ್ದಾರೆ. ಯಾಕಂದರೆ ಸರ್ಕಾರ ಮತ್ತು ಬೋರ್ಡು ನಡುವೆ ಜಗಳದಲ್ಲಿ ಆಟಗಾರರು ಕೆರಿಯರ್ ಹಾಳಾಗ್ತೈತೆ, ಅವ್ರಿಗೂ ಗೊತ್ತಿರುತ್ತೆ ಸ್ನೇಹಿತರೆ. ಇದೆಲ್ಲ ಮೇನಾಗಿ ಇವು ನಡೀತಾ ಇದೆ. ಅವ್ರು ಮೇನಾಗಿ ಹೆಂಗಿದ್ರು ಸೋತಾಗ್ತಾರೆ ಅಂತ ಅವ್ರು ಮೊದಲೇ ಗೊತ್ತು. ಇವಾಗ ನಮ್ಮ ಟೀಮ್ ಲೈನಪ್ ಹೇಗಿರುತ್ತೆ ಅಂತ, ಯಾವ ರೀತಿ ಫಾರ್ಮಲ್ಲಿ ಇದೆ ಅಂತ ಎಲ್ಲರಿಗೂ ಗೊತ್ತಾಗೈತೆ, ಎಲ್ಲ ದೇಶಗಳಿಗೂ. ಅವ್ರು ಹೆಂಗಿದ್ರು ಸೋತಾಗ್ತಾರೆ ಅಂತ ಅವ್ರಿಗೂ ಗೊತ್ತು. ಅದರಿಂದ ಈ BoyCott ಈ ವಿಷಯದಲ್ಲಿ ಸ್ವಲ್ಪ ಸೈಡ್ ಆಗೋಣ ಅಂತ ಅವ್ರು ನೋಡಿದ್ರು. ಆದರೆ ಬಿ ಸಿ ಐ ಸಿ ಖಡಕ್ ವಾರ್ನಿಂಗ್ ಸಮೇತ ಕೊಟ್ಬಿಟ್ಟಿದೆ. ಅದರಿಂದ ಅವ್ರು ಇನ್ನೂ ಏನು ನಿರ್ಣಯ ತಗೊಂತಾರೋ ಗೊತ್ತಿಲ್ಲ ಸ್ನೇಹಿತರೆ. ಕೊನೆಯದಾಗಿ ಹೇಳ್ಬೇಕಂದ್ರೆ ಕ್ರಿಕೆಟ್ ಅನ್ನೋದು ಒಂದು ಕ್ರೀಡೆ, ಅಲ್ಲಿ ರಾಜಕೀಯ ಬರಬಾರ್ದು ಅನ್ನೋದು ಅಭಿಮಾನಿಗಳ ಆಸೆ. ಪಾಕಿಸ್ತಾನ ನಿಜವಾಗಿಯೂ ಬರಲ್ವಾ ಅಥವಾ ಕೊನೆ ಕ್ಷಣದಲ್ಲಿ ಹಣದ ನಷ್ಟಕ್ಕೆ ಎದುರಿ ಪಂದ್ಯ ಆಡ್ತೈತಾ ಏನಾಗ್ತೈತೋ ಅಂದು ಕಾದು ನಾವು ನೋಡಬೇಕು. ಇನ್ನು ಅವ್ರು BoyCott ಹೆಸರದಲ್ಲಿ ಹೇಳಿದ ಮಾತು ನಿರ್ಧರಿಸ್ಕೊಂತಾರ ಗೊತ್ತಿಲ್ಲ. ಆಮ್ಯಾಕ ಬ ಇವ್ರು ಬಿ ಸಿ ಸಿ ವಾರ್ನಿಂಗ್ ಕೊಟ್ಟಿದೆ ಅಲ್ಲ, ಅವರು ಅಪ್ಪಿತಪ್ಪಿ ಅವರು ಈ ದಂಡನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ತಿರ್ಗಿ ಬರ್ತಾರಾ ಮೋಸ್ಟ್ಲಿ ಏನು ಗೊತ್ತಿಲ್ಲ. ಮೋಸ್ಟ್ಲಿ ಬರ್ಬೋದು, ನಮ್ಗೆ ಎರಡು ಪಾಯಿಂಟ್ ರೈಸ್ ಆಗ್ತೈತೆ, ದಂಡ ಎಲ್ಲ ಕಟ್ಟಕ್ಕೆ ಅವ್ರು ಮೋಸ್ಟ್ಲಿ ರೆಡಿ ಇರಲ್ಲ. ಅದರಿಂದ ಮೋಸ್ಟ್ಲಿ ಬರ್ಬೋದೇನೋ ಗೊತ್ತಿಲ್ಲ. ಬಂದರೆ ಅಂತೂ ಯಾವ ರೀತಿ ನಮ್ಮ ಪ್ಲೇಯರ್ಸ್ಗಳು ಆಟ ತೋರಿಸ್ತಾರೆ ಅದೆಲ್ಲರಿಗೂ ಗೊತ್ತಿರೋದೆ. ಆದರೆ ಇನ್ನು ಮೋಸ್ಟ್ಲಿ ಅವ್ರು ಬರ್ತಾರಾ ಇಲ್ಲ ಎಂಬುದನ್ನು ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನೀವು ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.